ಅದು ಆ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಚುನಾವಣೆ
ಅಲ್ಲ, ಅಲ್ಲಿ ಒಂದು ಅದು ಸ್ಪಾರ್ಕ್ ಆಯ್ತು ಅಂತ ಅನ್ಸುತ್ತ?
ಇಲ್ಲ, ಆ ಚುನಾವಣೆ ಬೇರೆ, ಈ ಚುನಾವಣೆನೇ ಬೇರೆ. ಆದರೂ ಕೂಡ ಸೈಜೇಬಲ್ ಓಟ್ ತೊಗೊಂಡು ಭಾಳಷ್ಟು ನಮ್ಮ ಓಟ್ ರಿಜೆಕ್ಟ್ ಆಗಿದೆ. ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ. ಸೊ ಹೀಗಾಗಿ ಸೋತಿದ್ವಿ. ಆದ್ರೆ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮದು ಒಂದು.
ಕೈ ಹಾಕಬಾರದ ಜಾಗದಲ್ಲಿ ಯಾರೋ ಒಬ್ಬರು ಕೈ ಹಾಕಿ ಅವು ಕೈ ಸುಟ್ಕೊಂಡ್ರು. ಆದರೆ ನನ್ನ ಜನ, ನಮ್ಮ ತಾಲೂಕು, ನಮ್ಮ ಸ್ವಾಭಿಮಾನ, ನಮ್ಮ ಸಂಘ ಸಂಸ್ಥೆಗಳು, ನಮ್ಮ ಜನರಲ್ಲೇ ಇರಬೇಕನ್ನುವಂಥ ಅವರ ಪ್ರೀತಿ, ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ದೇವರು ಇದೊಂದು ಪ್ರಚಂಡವಾಗಿರ್ತಕ್ಕಂಥ ಭರ್ಜರಿ ಜಯವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ.
ನಮ್ಗೆ ಯಾರು ವಿರೋಧಿಗಳಿಲ್ಲ. ಇದು ಇಲೆಕ್ಷನ್, ಇದು ಸಹಜವಾಗಿ ಮಾತು ಪ್ರತಿ ಮಾತು ಇರುತ್ತೆ. ಬಟ್ ನಾವು ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ ನಾವು.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯನ್ನ ಒಬ್ಬರು ಪಾಳೆಗಾರಿಕೆಯ ವಿರುದ್ಧದ ದಿಗ್ವಿಜಯ ಅಂತಿದ್ರೆ, ಮತ್ತೊಬ್ರು ಅಹಿಂದಾಕ್ಕೆ ಬಹುದೊಡ್ಡ ಸೋಲು ಅಂತ ಹೇಳ್ತಿದ್ದಾರೆ. ಈ ಕಡೆ ನಮ್ಮ ಸಮಾಜ ಒಗ್ಗಟ್ಟಾಗಿತ್ತು, ಆ ಕಾರಣಕ್ಕೋಸ್ಕರ ನಾವು ಗೆದ್ದಿದ್ದೀವಿ ಅಂತ ಕತ್ತಿಯವರು ನೇರ ನೇರ ಹೇಳ್ತಿದ್ರೆ, ಸತೀಶ್ ಜಾರಕಿಹೊಳಿ ಅವರು ನಮಗೆ ಸೋಲಿನ ಸತ್ಯ ಏನು ಅನ್ನೋದು ಗೊತ್ತಾಗಿದೆ, ಅದೇನು ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ ತೋರಿಸ್ತೀವಿ ಅನ್ನೋ ಮೂಲಕ ಒಂದು ಶಪಥವನ್ನು ಮಾಡಿದಂತೆ ಕಾಣ್ತಿದೆ. ಕಾರಣ ಇಷ್ಟೇ, ಇತ್ತೀಚೆಗೆ ನಡೆದಂತಹ ಚುನಾವಣೆ ಏನು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಡೀತು. ಹದಿನೈದಕ್ಕೆ ಹದಿನೈದು ಸ್ಥಾನಗಳನ್ನು ರಮೇಶ್ ಕತ್ತಿ ಬಣದ ನಾಯಕರು ಅವರ ಬೆಂಬಲಿಗರು ಗೆದ್ದುಕೊಂಡಿದ್ದಾರೆ. ಖುದ್ದು ಸತೀಶ್ ಜಾರಕಿಹೊಳಿ ಅವರೇ ಅಖಾಡಕ್ಕಿಳಿದು ಅಲ್ಲಿ ತಮ್ಮ ಪಣ ಬಣದ ಒಂದಷ್ಟು ಬೆಂಬಲಿಗರನ್ನ ಗೆಲ್ಲಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು. ಆದರೆ ಅದು ಸಾಧ್ಯ ಆಗಲಿಲ್ಲ. ಆದರೆ ಖುದ್ದು ಸತೀಶ್ ಜಾರಕಿಹೊಳಿ ಅವರೇ ಹೇಳ್ತಿರೋ ಪ್ರಕಾರ ಸುದೀರ್ಘ ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಅವರು ರಾಜಕಾರಣ ಬರ್ತಿದ್ರು ಸಹಕಾರ ಸಂಘದ ರಾಜಕಾರಣದಲ್ಲಿ. ಅವರ ಎದುರಲ್ಲಿ ನಾವು ಇತ್ತೀಚೆಗೆ ರಾಜಕಾರಣ ಶುರು ಮಾಡಿ ಹನ್ನೆರಡು ಸಾವಿರ ಓಟ್ ತೊಗೊಂಡಿದ್ದೀವಿ, ಅವರು ಇಪ್ಪತ್ತು ಸಾವಿರ ತೊಗೊಂಡಿದ್ದಾರೆ, ಎಂಟು ಸಾವಿರ ಅಷ್ಟೇ ಡಿಫ್ರೆನ್ಸ್. ಒಂದು ಬೇಸ್ ಹಾಕಿದ್ದೀವಿ, ನಾವು ಗೆದ್ದು ತೋರಿಸ್ತೀವಿ ಅನ್ನೋದನ್ನ ಹೇಳ್ತಿದ್ದಾರೆ. ಆದರೆ ಇದೇ ವಿಚಾರವಾಗಿ ರಮೇಶ್ ಕತ್ತಿಯವರ ಮಾತುಗಳನ್ನು ತುಂಬ ಸೂಕ್ಷ್ಮವಾಗಿ ನೋಡಿದಾಗ, ಯಾರೋ ಕೈ ಹಾಕಬಾರದ ಜಾಗಕ್ಕೆ ಕೈ ಹಾಕಿ ಸುಟ್ಕೊಂಡಿದ್ದಾರೆ, ಅವ್ರಿಗಿದು ಬೇಕಿರಲಿಲ್ಲ, ನಮ್ಮ ಸಮಾಜ ಇದು ನಮ್ಮ ಹತ್ರನೇ ಇರಲಿ ಅಂತ ಬಯಸಿತ್ತು, ಆ ಕಾರಣಕ್ಕೋಸ್ಕರ ನಾವು ಗೆದ್ದಿದ್ದೀವಿ ಅಂತ ಹೇಳ್ತಿದ್ದಾರೆ. ಯಾರು? ಮಾಜಿ ಸಂಸದ ರಮೇಶ್ ಕತ್ತಿಯವರು. ಇದಕ್ಕಿಂತಲೂ ಮುಖ್ಯ ಅನ್ಸೋದು ಈ ಭಾಗದ ಮತ್ತೊಬ್ಬ ಪ್ರಭಾವಿ ನಾಯಕರು ಸಚಿವೆ Lakshmi Hebbalkar ಅವರ ಮಾತು. ನಮ್ಗೆ ಯಾರು ಶತ್ರುಗಳು ಇಲ್ರಿ, ನಾವು ಯಾವುದಕ್ಕೂ ಕೂಡ ಕೇರ್ ಮಾಡೋದಿಲ್ಲ, ಚುನಾವಣೆಯಲ್ಲಿ ಮಾತು ಬರ್ತವೆ ಹೋಗ್ತವೆ ಅನ್ನೋ ಮಾತನ್ನ ಕೊಟ್ಟಿದ್ದಾರೆ. ಆದರೆ ಇದೇ ಸಂದರ್ಭ ಸತೀಶ್ ಜಾರಕಿಹೊಳಿ ಅವರು ಕಳೆದ ಎರಡ್ ಸಾವಿರ ಕಳೆದ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಆಯ್ತಲ್ಲ ಎರಡ್ ಸಾವಿರದ ಹತ್ತೊಂಬತ್ತು, ಆ ಚುನಾವಣೆಯ ಎಕ್ಸಾಂಪಲ್ ಅನ್ನ ಉಲ್ಲೇಖ ಮಾಡೋಕೆ ಬಂದಾಗ ಪತ್ರಕರ್ತರು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಆದರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಹೇಗೆ ನಡೆಯುತ್ತೆ ನೋಡ್ತೀರಿ ಅನ್ನುವಂತಹ ಮೆಸೇಜ್ ಅನ್ನ ಕೊಟ್ಟಿರುವಂಥದ್ದು. ತುಂಬಾ ಸೂಕ್ಷ್ಮವಾಗಿ ಇಡೀ ಪ್ರಕರಣವನ್ನು ನೋಡಿದಾಗ ರಮೇಶ್ ಕತ್ತಿಯವರ ಮಾತುಗಳನ್ನೇ ಸೂಕ್ಷ್ಮವಾಗಿ ನೋಡಿದ್ರೆ ಎಲ್ಲ ಲಿಂಗಾಯತ ಸಮಾಜದ ನಾಯಕರು, ಶಾಸಕರು, ಮಾಜಿ ಸಂಸದರು, ಸಂಸದರು ಎಲ್ಲರೂ ಒಟ್ಟುಗೂಡೋ ಮೂಲಕ ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಬಹುದೊಡ್ಡ ಮುಖಭಂಗ ಮಾಡಬೇಕು ಅಂತ ಏನು ಪ್ಲಾನ್ ಮಾಡ್ಕೊಂಡಿದ್ದಿರಬಹುದು, ಅದೇ ರೀತಿ ಮುಖಭಂಗವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಪುನಶ್ಚೇತನ ಪ್ಯಾನೆಲ್ಗೆ ಈ ಕಡೆ Lakshmi Hebbalkar ಅವರ ಸೋದರ ಚನ್ನರಾಜ್ ಹಟ್ಟಿಹೊಳಿ ಅವರ ಬೆಂಬಲಿಗರು ಕೂಡ ಗೆದ್ದಿರುವಂಥದ್ದು, ಅಲ್ಲೂ ಕೂಡ ದಿಗ್ವಿಜಯ ಸಾಧಿಸಿರುವಂಥದ್ದು. ಆದರೆ ಇಡೀ ಬೆಳಗಾವಿ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಸಲ ಕಾಂಗ್ರೆಸ್ ಸ್ವಲ್ಪ ಹೆಚ್ಚಿಗೆ ಗೆಲ್ತು. ಕಾರಣ ಏನಿದ್ದಿರಬಹುದು? ಅಹಿಂದ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಅನ್ನುವಂತಹ ಮತಸೂತ್ರ ಮಾತ್ರ. ಆ ಕಾರಣಕ್ಕೋಸ್ಕರನೇ ಆ ಭಾಗದಲ್ಲಿ ಇಬ್ಬರಿಗೆ ಈಗ ಅವಕಾಶ ಸಿಕ್ಕಿರುವಂಥದ್ದು ಮಿನಿಸ್ಟರ್ ಆಗ್ಲಿಕ್ಕೆ. ಆದಾಗ್ಯೂ Lakshmi Hebbalkar ಅವರು ಒಂದು ವೇಳೆ ಇಲ್ಲಿ ನಿಂತಿದ್ದಾರೋ ಇಲ್ವೋ, ಇವರ ಜೊತೆಲಿ ಕತ್ತಿಯವರ ಬೆಂಬಲವಾಗಿ ನಿಂತಿರುವ ಸಾಧ್ಯತೆಗಳಿದ್ದಿರಬಹುದು. ಅಲ್ಲಿನ ಬಹುಪಾಲು ರಾಜಕಾರಣದ ವಿಶ್ಲೇಷಕರು ಹೇಳೋದು ಇವರೆಲ್ಲ ಸೇರ್ಕೊಂಡೇ ಈ ಸಲ ಸತೀಶ್ ಜಾರಕಿಹೊಳಿ ಅವರಿಗೆ ಮುಖಭಂಗ ಮಾಡಿದ್ದಾರೆ. ಒಬ್ಬ ರಮೇಶ್ ಜಾರಕಿಹೊಳಿ ಅವರು ವೈಲೆಂಟ್ ಆಗಿ ವರ್ತಿಸಬಹುದು, ಆದರೆ ಸೈಲೆಂಟ್ ಆಗಿ ವರ್ತಿಸುವಂತಹ ಸತೀಶ್ ಜಾರಕಿಹೊಳಿ ಅವರ ನಡೆ ಈ ಮುಖಭಂಗಕ್ಕೆ ಪ್ರತೀಕಾರ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ ಊಹೆಗೆ ನಿಲುಕದ ರೀತಿಯಲ್ಲಿ ಇದ್ದಿರಬಹುದು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇದರ ಎಫೆಕ್ಟ್ ಬೀಳುತ್ತೆ. ಅಷ್ಟೇ ಅಲ್ಲ, ಈಗ ಈ ಕ್ಷಣದಿಂದಲೇನೆ ಒಂದ್ಸಲ ಪಟ್ಟು ಹಿಡಿದ್ರೆ ಕುಂದಾನಗರದ ರಾಜಕಾರಣದಲ್ಲಿ ಸತೀಶ್ ಜಾರಕಿಹೊಳಿ ಅನ್ನುವಂತಹ ಸಾಹುಕಾರನ ಮಾತು ಪಟ್ಟು ಹೇಗಿರುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಇದಾಗುತ್ತೆ. ನೋಡಿ, ಈಗ ಜಾಗೃತಗೊಳ್ತಿರುವಂಥದ್ದು ಅಲ್ಪಸಂಖ್ಯಾತ ಹಿಂದುಳಿದ ದಲಿತರು ಜಾಗೃತರಾಗದೆ ಹೋದರೆ ಹುಕ್ಕೇರಿ ಗ್ರಾಮೀಣ ಸಹಕಾರ ಸಂಘದ ರೀತಿಯಲ್ಲೇ ಎಲ್ಲ ಚುನಾವಣೆಗಳನ್ನ ಕೆಲವೇ ಸಮಾಜಗಳು ಕಬಳಿಸ್ತಾವೆ ಅನ್ನುವ ಮೆಸೇಜನ್ನು ಕೊಡ್ತಿರುವಂಥದ್ದು. ಅಲ್ಲಿಗೆ ಅಹಿಂದ ವರ್ಸಸ್ ಒಂದು ಸಮಾಜ ಅಂತ ಅಂದ್ರೆ ರಾಜಕಾರಣದಲ್ಲಿ ತುಂಬಾನೇ ಕಷ್ಟ ಆಗುತ್ತೆ. ಹಾಗೆ ನೋಡಿದ್ರೆ ಈಗ ಯಾರೆಲ್ಲ ಕಾಂಗ್ರೆಸ್ ಶಾಸಕರ ಗೆದ್ದಿದ್ದಾರೆ ನೋಡಿ, ಇದೇ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಚನ್ನರಾಜ್ ಹಟ್ಟಿಹೊಳಿ ಅವರೆಲ್ಲ ಗೆದ್ದಿದ್ದಾರೆ ಅಂದ್ರೆ ಅದಕ್ಕೆ ಬಹುಮುಖ್ಯ ಕಾರಣರಾದವರ ಸಾಲಿನಲ್ಲಿ ವಿಠಲ ಹಲಗೇಕರ್ ಕೂಡ ಇದ್ದಾರೆ. ಯಾರವರು? ಅವರು ಯಾರನ್ನ ಸೋಲ್ಸಿದ್ರು? ಅಂಜಲಿ ಲಿಂಬಾಳ್ಕರ್ ಅವರು. ಅವರ ಸೋಲಿನ ಹಿಂದೆ ಈಗ ಯಾರಿರಬಹುದು? ಈ ಎಲ್ಲವೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಜನರ ಮುಂದೆ ತೆರೆದಿಡುವ ತೆರೆದಿಡ್ತಿರುವಂತಹ ರಾಜಕಾರಣದ ತಂತ್ರಗಳು ಅಥವಾ ಗೆಲುವುಗಳು, ಈ ಕ್ಷಣದ ಸರಳ ಸಂಭ್ರಮಗಳು, ಆತುರದ ನಿರ್ಧಾರಗಳು ಎಲ್ಲವೂ ಕೂಡ ಬಹುದೊಡ್ಡ ಮೆಸೇಜನ್ನು ಕೊಡ್ತಾನೇ ಇವೆ. ಆದರೆ ಒಬ್ಬ ಮಾಜಿ ಸಂಸದರಾಗಿರುವಂಥವರು ನಮ್ಮ ಸಮಾಜದ ಬಳಿನೇ ಇದಿರಬೇಕು ಅಂತ ಬಯಸಿತ್ತು, ಆ ಕಾರಣಕ್ಕೋಸ್ಕರ ಹೀಗಾಗಿದೆ ಅನ್ನೋ ಮಾತನ್ನು ಹೇಳಿದ್ರಲ್ಲ, ಅದು ಮತದಾರರನ್ನ ಮತ್ತಷ್ಟು ಜಾಗೃತಗೊಳಿಸುತ್ತೆ. ಅಹಿಂದ ಜಾಗೃತಗೊಂಡ್ರೆ ಅಹಿಂದ ಗಟ್ಟಿಯಾಗಿ ಜಂಟಿಯಾಗಿ ನಿಂತು ಬಿಟ್ರೆ ಹದಿನೆಂಟು ವಿಧಾನಸಭಾ ಕ್ಷೇತ್ರ, ಎರಡು ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಏನು ಬೇಕಾದರೂ ಆಗತ್ತೆ ಗೆಲುವು. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ, ಇಪ್ಪತ್ತೆಂಟು ಲೋಕ ಲೋಕಸಭಾ ಕ್ಷೇತ್ರದಲ್ಲಿ ಅಹಿಂದ ಜಾಗೃತಿ ತುಂಬಾ ಗಟ್ಟಿಯಾಗಿ ನಿಂತ್ರೆ ಯಾರಿಗೂ ಕೂಡ ಗೆಲುವು ಸುಲಭ ಅಲ್ಲವೇ ಅಲ್ಲ. ಅದೇ ಶಪಥವನ್ನೇ ಇದೀಗ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಇಂಥದ್ದೊಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಒಬ್ಬ ಸೈಲೆಂಟ್ ರಣತಂತ್ರಗಾರ ಸತೀಶ್ ಜಾರಕಿಹೊಳಿ ತುಂಬಾ ಮೌನಕ್ಕೆ ಶರಣಾದ್ರು ಅಂದ್ರೆ ಬಹುದೊಡ್ಡ ದಿಗ್ವಿಜಯದ ಮುನ್ಸೂಚನೆ ಅನ್ನೋದನ್ನ ಕುಂದಾನಗರಿ ಜನ ಹೇಳ್ತಾರೆ. ನೀವೇನಂತೀರ? ಕಮೆಂಟ್ ಮಾಡಿ.